ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ CJ Gavai ಅವರ ಮೇಲೆ ಶೂ ಎಸೆದಂಥ ರಾಕೇಶ್ ಪ್ರಕರಣವನ್ನು ಖಂಡಿಸಿ ಮೂಡಿಗೆರೆಯಲ್ಲಿ ಒಂದು ಪಂಜಿನ ಮೆರವಣಿಗೆ ಮೂಲಕ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಯಾವಾಗ ದೇಶದಲ್ಲಿ ಅನ್ಯಾಯ, ದೌರ್ಜನ್ಯಗಳು ಮತ್ತು ಸಂವಿಧಾನದ ಮೇಲೆ ದಾಳಿ ನಡೀತದೆ, ಆ ಸಂದರ್ಭದಲ್ಲಿ ಇದಕ್ಕಿಂತ ದೊಡ್ಡ ಪ್ರತಿಭಟನೆಗಳು ಮತ್ತು ಪ್ರತಿಭಟನೆ ಅಗತ್ಯ ಆಗಿದೆ. ಬೆಂಕಿ ಇಡೀ ದೇಶ ತುಂಬಾ ಆರಂಭ ಆಗಿದೆ. ಅದು CJ ಗವಾಯಿರ ಮೇಲೆ ನಡೆದಂತ ದಾಳಿ ಅಲ್ಲ. ಈ ದೇಶದ ಸಂವಿಧಾನ, ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೇಲೆ ನಡೆದಂತ ದಾಳಿ. ಸೊ ಆ ಕಾರಣದಿಂದ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ವಕೀಲರು ಪ್ರತಿಭಟನೆ ಮಾಡ್ತಿದ್ದಾರೆ. ಇಡೀ ದೇಶಾದ್ಯಂತ ಜನ ಇವತ್ತು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಗವಾಯಿಯವರ ಮೇಲೆ, ಅದು ಮುಖ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಮೇಲೆ ಶೂ ಎಸೆಲಿಕ್ಕೆ ಕಾರಣ ಏನು? ಇದನ್ನ ನಾವು ಸ್ವಲ್ಪ ವಿಶ್ಲೇಷಣೆ ಮಾಡಿ ನೋಡ್ಲೇಬೇಕು. ಯಾವುದೋ ಒಂದು ಸಂವಿಧಾನದ ಮೇಲೆ ಕೇವಲ ಸಿಟ್ಟಲ್ಲ. ಈ ಸಿಟ್ಟು ನಿನ್ನೆ ಮೊನ್ನೆಯೋದಲ್ಲ, 100 ವರ್ಷದಿಂದ ಆ ಸಿಟ್ಟು. ಇಲ್ಲಿ ಒಂದು ಚಿಂತಕರ ಚಾವಡಿ ಹೆಸರಿನಲ್ಲಿ ಭಾರತ ದೇಶವನ್ನ ಹಿಂದೂ ರಾಷ್ಟ್ರ ಕಟ್ಟಬೇಕು ಅನ್ನುವ ಹೊರಟಿರುವಂತ ಒಂದು ವರ್ಗದ ಹಿತಾಸಕ್ತಿ ಏನಿದೆಯಲ್ಲ, ಅದು ಮಾಡಿಸಿರುವಂತ ಒಂದು ಕಾರ್ಯಸೂಚಿ ಇದು. ಇದನ್ನು ನಾವು ಅರ್ಥ ಮಾಡಿಕೊಳ್ಳಲೇಬೇಕು. ಬಂಧುಗಳೇ, ಭಾರತ ದೇಶದ ಪ್ರಜಾಪ್ರಭುತ್ವ ಅಂತಂದ್ರೆ ಸಂವಿಧಾನ, ಸಂವಿಧಾನ ಅಂತಂದ್ರೆ ಅಂಬೇಡ್ಕರ್. ಅಂಬೇಡ್ಕರ್ ಈ ದೇಶದ ಸಂವಿಧಾನವನ್ನ ಈ ದೇಶದ ಜನತೆಯ ಪರವಾಗಿ, ಈ ದೇಶದಲ್ಲಿ ಧರ್ಮ, ಜಾತಿ, ಭಾಷೆ ಆಧಾರದ ಮೇಲೆ ಯಾವುದೂ ನಡಿಬಾರದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡಿಬೇಕಂತ ಹೇಳಿ ಜಗತ್ತಿನಲ್ಲಿ ಇಲ್ಲಾರದಂತಹ ಪ್ರಜಾ ವ್ಯವಸ್ಥೆಯನ್ನ ಈ ದೇಶಕ್ಕೆ ಕೊಟ್ಟರು. ಯಾವಾಗ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ರು, ಅವತ್ತಿನಿಂದ ಭಾರತ ದೇಶದ ಸಂವಿಧಾನದ ಮೇಲೆ ದಾಳಿ ಶುರುವಾಗಿದೆ. ನಿಮಗೆ ಗೊತ್ತಿದೆ, ಅಂಬೇಡ್ಕರ್ ಮೇಲೆ, ಅಂಬೇಡ್ಕರ್ನ ಕೊಲ್ಲಲಿಕ್ಕೆ 19 ಬಾರಿ ಪ್ರಯತ್ನ ಮಾಡಲಾಗಿದೆ, ಒಂದೆರಡು ಬಾರಿ ಅಲ್ಲ. ಅಂಬೇಡ್ಕರ್ನ ದೇಶದ ದ್ರೋಹಿ ಅಂತ ಕರೆದ್ರು, ಅಂಬೇಡ್ಕರ್ ಒಬ್ಬ ಧರ್ಮದ್ರೋಹಿ ಅಂತ ಕರೆದ್ರು. ಈ ಕಾರಣ ಏನಂತಂದ್ರೆ, ಅಂಬೇಡ್ಕರ್ ಅವರು ಈ ಮನುವಾದವನ್ನ ಸಂವಿಧಾನದಲ್ಲಿ ಸೇರಿಸಲಿಲ್ಲ. ಮನುವಾದದ ವಿರುದ್ಧ ಹೋರಾಟ ಮಾಡಿದವರು ಅಂಬೇಡ್ಕರ್ ಅವರು. ದೆಹಲಿಯ ಜಂತರ್ ಮಂತರ್ನಲ್ಲಿ ಬಹಿರಂಗವಾಗಿ ಈ ಮನುಧರ್ಮಶಾಸ್ತ್ರವನ್ನ ಬೆಂಕಿ ಇಟ್ಟು ಸುಟ್ಟಿದ್ದು ಡಾಕ್ಟರ್ BR Ambedkar ಅವರು. ಆ ಸಿಟ್ಟು ಅಂದಿನಿಂದ ಇದೆ, ಇವತ್ತಿನ ತನಕ ಅವರ ವಾರಸುದಾರರು ಅದನ್ನ ಅಲ್ಲಿಂದ ಶುರು ಮಾಡಿದ್ದಾರೆ. ಗವಾಯಿ ಅವರು ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಕ್ಕಿಂತ ಮೊದಲು ಅವರು ಭಾರತ ದೇಶದ ಸಂವಿಧಾನದ ಪ್ರತಿಗೆ ನಮಸ್ಕಾರ ಮಾಡಿ ಧನ್ಯವಾದಗಳನ್ನ ಹೇಳಿ ನ್ಯಾಯಾಧೀಶ ಸ್ಥಾನಕ್ಕೆ ಹೋದ್ರು. ಹೋಗಿ ಅವರು ಹೇಳಿದ್ದೇನೆಂದ್ರೆ, ಪಾರ್ಲಿಮೆಂಟು ಪ್ರಮುಖ ಅಲ್ಲ, ರಾಜ್ಯಸಭೆ, ಪಾರ್ಲಿಮೆಂಟು, ವಿಧಾನಸೌಧ ಪ್ರಮುಖವಾದುದಲ್ಲ, ಈ ದೇಶದ ಸಂವಿಧಾನವೇ ಸುಪ್ರೀಂ ಅನ್ನೋ ವಾದವನ್ನ CJ Gavai ಅವರು ಫಸ್ಟ್ ಹೇಳಿದ್ರು. ಮೊದಲನೇ ಹೊಡೆತ ಪಾರ್ಲಿಮೆಂಟ್ ಅಲ್ಲಿ ಮನುವಾದ ಶಾಸ್ತ್ರಗಳನ್ನು ಇಟ್ಟುಕೊಂಡು ಅದನ್ನ ಜಾರಿ ಮಾಡ್ಲಿಕ್ಕೆ ಹೋಗಿದ್ರಲ್ಲ, ಅದಕ್ಕೆ ಒಂದು ಮೊದಲ ಕಡಿವಾಣ.
ನೀವೇ ಕೇಳ್ತೀರಾ?
ನಿಮಗೆ ಗೊತ್ತಿದೆ, ಒಂದೇ ದೇಶ, ಒಂದೇ ಭಾಷೆ, ಒಂದೇ ಉಡುಗೆ ತೊಡುಗೆ, ಒಂದೇ ರಾಷ್ಟ್ರೀಯತೆ, ಒಂದೇ ಭಾರತ ಅನ್ನೋ ಹೆಸರಿನಲ್ಲಿ ಒಂದು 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 ಅಂತ ಹೇಳ್ತಾ RSS ನ ಹಿಂದುತ್ವವಾದವನ್ನು ಸಾರ್ತಾ ಬಂದಿದ್ರು.
ಗವಾಯಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಹೇಳಿದ್ರು, Parliament is not a supreme, constitutional is a supreme. ಸಂವಿಧಾನದ ಅಡಿಯಲ್ಲಿ ಎಲ್ಲವೂ ನಡಿಬೇಕು. ಸಂವಿಧಾನ ಅಂದ್ರೆ ಸಮಗ್ರ ಕಾನೂನು. ದೇಶದ ರಾಜ್ಯಸಭೆ, ಪಾರ್ಲಿಮೆಂಟ್ ಅಥವಾ ವಿಧಾನಸೌಧದಲ್ಲಿ ಆಗುವಂತ ಕಾನೂನುಗಳು ಸಂವಿಧಾನ ಕೊಟ್ಟಿರುವ ನಿರ್ದೇಶನಕ್ಕಿಂತ ಮೇಲೆ ಹೋಗಬಾರ್ದು. ಹೋದಾಗ ಭಾರತ ದೇಶದ ಪ್ರಜಾಪ್ರಭುತ್ವ ನಾಶ ಆಗ್ತದೆ. ಅದನ್ನೇ CJ Gavai ಅವರು ಮೊನ್ನೆ ಹೇಳಿದ್ರು. ಈ ಕಾರಣ ಐತಿ. ನಮಗೆ ಗೊತ್ತಿದೆ ನಿಮಗೆ, ಇಡೀ ದೇಶದಲ್ಲಿ ಅಮಿತ್ ಶಾ ಏನ್ ಮಾತಾಡಿದ್ರು ಇದಕ್ಕಿಂತ ಮೊದಲು, ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡಿದ್ರು? ಭಾರತ ದೇಶದ ನೀನು ಸಂವಿಧಾನ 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 ಅಂತ ಮಾತಾಡಿದ್ರ ಬದಲು ದೇವರು ದೇವರು ಅಂತ ಮಾತಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದೆ ಅಂತ ಮಾತಾಡಿದ್ರು. ಪಾರ್ಲಿಮೆಂಟ್ ಅಲ್ಲಿ ಜನರಿಂದ ಆಯ್ಕೆಯಾಗಿ ಸಂವಿಧಾನಾತ್ಮಕ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಒಬ್ಬ ಅಯೋಗ್ಯ ಮಹಾನ್ ಕ್ರೂರಿ ಕೊಲಗಡಿಕ ಅಮಿತ್ ಶಾ ಬಾಯಿಲಿ ಬಂದಿದ್ದು ಇಂಥ ವಕೀಲರಿಗೆ ಒಂದು ಪ್ರಚೋದನೆ. ಇಡೀ ನ್ಯಾಯಾಂಗ ಅವ್ರ ಕೈಯಲ್ಲಿದೆ, ಕಾರ್ಯಾಂಗ ಅವ್ರ ಕೈಯಲ್ಲಿದೆ, ಶಾಸಕಾಂಗ ಅವ್ರ ಕೈಯಲ್ಲಿದೆ, ಎಲ್ಲವೂ ನಮ್ಮ ಕೈಗಿದೆ. ಘೋಷಣೆ ಮಾಡಬೇಕು. ಭಾರತ ದೇಶದ ಜನರ ನಾಡಿ ಮಿಡಿತವನ್ನ ನಾವು ಒಂದ್ಸಲ ಚೆಕ್ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಮಾತಾಡಿದ್ರು. ಆದ್ರೆ ಏನಾಗಿದೆ ಈಗ, ಅವ್ರೆಲ್ಲವೂ ವಿರುದ್ಧವಾಗಿದೆ. 100 ವರ್ಷ ಆಗಿದೆ, ಅವರು ಕಷ್ಟಪಟ್ಟಿದ್ದಾರೆ ಹಿಂದೂ ರಾಷ್ಟ್ರ ಘೋಷಣೆ ಮಾಡಬೇಕು. ಹಿಂದೂ ರಾಷ್ಟ್ರ ಅಂದ್ರೆ ಅದಕ್ಕಿಂತ ಮೊದಲು ಶುರು ಮಾಡಿದ್ರು ಹಿಂದಿ, ಹಿಂದೂ, ಹಿಂದೂಸ್ತಾನ್ ಅವರ ಕಾರ್ಯಕ್ರಮ. ಹಿಂದಿ, ಹಿಂದೂ, ಹಿಂದೂಸ್ತಾನ್ ಕಾರ್ಯಕ್ರಮನ ಮುಂದೆ ಇಟ್ರು. ಅದನ್ನೇ ಘೋಷಣೆ ಮಾಡ್ತಾ ಬಂದ್ರು. ಹಿಂದಿ ರಾಷ್ಟ್ರೀಯ ಭಾಷೆ ಅಂದ್ರು. ಈ ರೀತಿಯಾದಂತ ವ್ಯವಸ್ಥಿತವಾದಂತ ಒಂದು ಪೂರ್ವ ಯೋಜನೆಯನ್ನ ತಯಾರು ಮಾಡಿದ್ರು. ಅಂಬೇಡ್ಕರ್ ಸಂವಿಧಾನ ಈಗ ಒಂದು ಶುರುವಾಗಿದೆ. BN Rao ಮಂಗಳೂರಿನವರು, ಅವರು ಈ ದೇಶದ ಸಂವಿಧಾನ ಬರೆದಿದ್ದಾರೆ ಅಂತ ಹೇಳಿ ಈಗ ಶುರು ಮಾಡಿದ್ದಾರೆ. ಇಡೀ ಜಗತ್ತಿಗೆ ಗೊತ್ತಿದೆ ಭಾರತ ದೇಶದ ಸಂವಿಧಾನ ಬರೆದವರು ಯಾರು, ಯಾವ ದೇಶದ ಸಂವಿಧಾನಗಳು, ಜಗತ್ತಿನ ಎಷ್ಟು ದೇಶದ ಸಂವಿಧಾನಗಳನ್ನ ಅಧ್ಯಯನ ಮಾಡಿದ್ರು, ಯಾವ ಅಂಶಗಳು ಭಾರತಕ್ಕೆ ಪೂರಕವಾಗಿದೆ, ಯಾವ ಅಂಶಗಳು ಭಾರತ ದೇಶದ ಬದುಕಿಗೆ ವಿರುದ್ಧವಾಗಿದ್ದಾವೆ, ಪ್ರಜಾಪ್ರಭುತ್ವ ಮೌಲ್ಯಗಳೆಲ್ಲ ಉಳಿಬೇಕಾದ್ರೆ ಇಂಥ ಸಂವಿಧಾನ ಬೇಕು ಅಂತ ಹೇಳಿ ಜಗತ್ತಿನ ಕನಿಷ್ಠ 100 ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಇವತ್ತು ಈ ದೇಶಕ್ಕೊಂದು ಸಂವಿಧಾನ ಕೊಟ್ಟಿದ್ದಾರೆ. ಬಂಧುಗಳೇ, ಸಂವಿಧಾನ ಉಳಿದ್ರೆ ಪ್ರಜಾಪ್ರಭುತ್ವ ಉಳಿತದೆ. ಪ್ರಜಾಪ್ರಭುತ್ವ ಉಳಿದ್ರೆ ನಾವು ನೀವು ಉಳಿತೀವಿ. ಹೀಗೆ ಸಂಘಟನೆ ಮಾಡಿ ಮಾತಾಡ್ಲಿಕ್ಕೆ ಸಾಧ್ಯತೆ ಇದೆ. ಒಂದು ವೇಳೆ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಲಿಲ್ಲ ಅಂದ್ರೆ ನಾವೆಲ್ಲ ಜೈಲಲ್ಲಿ ಇರ್ತೀವಿ, ಇಲ್ಲಿ ಗುಂಡಿಟ್ಟು ಕೊಲ್ತಾರೆ. ಇದು ಅವರ RSS ವಾದ, ಬ್ರಾಹ್ಮಣವಾದ. ಮತ್ತೇನಲ್ಲ, ಹಿಂದೂ ಅಂತಂದ್ರೆ ಬ್ರಾಹ್ಮಣವಾದ, ಮತ್ತೇನಿಲ್ಲ. ಬ್ರಾಹ್ಮಣರಲ್ಲ, ಬ್ರಾಹ್ಮಣ ಜಾತಿ ಅಲ್ಲ, ಬ್ರಾಹ್ಮಣ್ಯ ಇದೆ, ಬ್ರಾಹ್ಮಣವಾದ ಇದೆ, ಚಾತುರ್ವರ್ಣ ಸಿಸ್ಟಮ್ ಇದೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಕರ್ನಾಟಕದಲ್ಲಿ ವಿಪರ್ಯಾಸ ಏನಂದ್ರೆ ನೋಡಿ, ಇಷ್ಟೆಲ್ಲ ಪ್ರಕರಣ ಆಗಿದೆ, ಇಡೀ ದೇಶ ಪ್ರಧಾನಿಯವರು ಮಾತಾಡಿದ್ದಾರೆ. ಕರ್ನಾಟಕದ 4 5 ನಾಯಿಗಳಿದ್ದು ಯಾವ ಪ್ರಸಂಗದಲ್ಲಿ ಅವರೇ ಬೊಗಳುತ್ತಿದ್ದವರು. ಶೋಭಾ ಕರಂದ್ಲಾಜೆ, CT Ravi, Yatnal, ಅವ ಅಶೋಕ ಈಗ ಮಾತಾಡ್ತಿಲ್ಲ. ಯಾಕೆ ಮಾತಾಡ್ತಿಲ್ಲ? ಯಾಕಂದ್ರೆ ಇವರು ಶೂದ್ರರು.
ಬ್ರಾಹ್ಮಣರ ಗುಲಾಮಗಿರಿ ಮಾಡ್ತಾ ಬ್ರಾಹ್ಮಣವಾದದ ಗುಲಾಮರಾಗಿ ಅಧಿಕಾರಕ್ಕಾಗಿ ಅಂತಸ್ತಕ್ಕಾಗಿ ಮಾಡಂತರು. ಸಿಟಿ ರವಿ ಮೊನ್ನೆ ಹೇಳ್ತಾರೆ, ಪ್ರಿಯಾಂಕ ಖರ್ಗೆ ವಿರುದ್ಧ ಮಾತಾಡಿದಾಗ, ಪ್ರಿಯಾಂಕ ಖರ್ಗೆ ಕಾಂಗ್ರೆಸ್ ಇರ್ಬೋದು, ಆದ್ರೂ ಪ್ರಿಯಾಂಕ ಖರ್ಗೆ ಹೇಳಿದ್ದೇನು? ನನ್ನ ರಕ್ತದಲ್ಲಿ ಸಂವಿಧಾನದ ರಕ್ತ ಇದೆ ವಿನಃ RSS ನ ರಕ್ತ ಅಲ್ಲ. ಯಾವುದೇ ಪಾರ್ಟಿಲಿ ಇರ್ಲಿ ಅವರು. ಯಾಕೆ ಎದೆಮುಟ್ಟಿ ಹೇಳಿದ್ರು? ಅವರು ದಲಿತರಾಗಿದ್ದ ಸಲುವಾಗಿ, ಸಂವಿಧಾನವನ್ನು ಅಧ್ಯಯನ ಮಾಡಿದ ಸಲುವಾಗಿ, ಸಂವಿಧಾನದಲ್ಲಿ ಆಯ್ಕೆ ಆದ ಸಲುವಾಗಿ. ಅವ್ರು ಯಾವುದೇ ಪಾರ್ಟಿಲಿ ಇರ್ಲಿ, ನಾವು ಯಾವುದೇ ಪಾರ್ಟಿಲಿ ಇರ್ಬೋದು, ಸಂವಿಧಾನ ಗಂಡಾಂತರ ಬಂದಾಗ, ಪ್ರಜಾಪ್ರಭುತ್ವ ಗಂಡಾಂತರ ಬಂದಾಗ ನಾವೆಲ್ಲರೂ ಕೂಡ ಭಾಗವಹಿಸಲೇಬೇಕು. ಕೆಲವು ಸ್ನೇಹಿತರು ಇನ್ನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತದೆ, ನಮಗೆ ಟಿಕೆಟ್ ಸಿಗ್ತದೆ ಅಂತೇಳಿ ನೀವು ಏನು ಆಸಕ್ತಿಲಿ ಇದ್ದೀರಿ. ಪ್ರಜಾಪ್ರಭುತ್ವ ಸಂವಿಧಾನ ಉಳಿದ್ರೆ ಮಾತ್ರ ನಿಮಗೆ ಟಿಕೆಟ್. ನೀವು ಯಾವುದೇ ಪಾರ್ಟಿನ ಗೆಲ್ಲೋದು ಇಲ್ಲ ಅಂದ್ರೆ ನಿಮ್ಮನ್ನ ಪಂಚಾಯತಿಲಿ ಕೂಡ ಹತ್ರ ಬಿಟ್ಟುಕೊಳ್ಳೋದಿಲ್ಲ. ಸೊ ಆ ಕಾರಣಕ್ಕಾಗಿ ಯಾವ ಪಾರ್ಟಿಲಾದ್ರೂ ಇರಿ, ಅದು ಪ್ರಶ್ನೆ ಅಲ್ಲ. ಅನ್ಯಾಯ ಆದಾಗ ಅನ್ಯಾಯವನ್ನ ಖಂಡಿಸಬೇಕಾಗಿದೆ. ಸೊ ಹಾಗಾಗಿ ವ್ಯವಸ್ಥಿತವಾಗಿ ದೇಶದಲ್ಲಿ ಎಲ್ಲಿ ತನಕ, ಉದಾಹರಣೆಗೆ ಅಮಿತ್ ಶಾ ಒಬ್ಬ ಕೊಲೆಗಡಕ. ಅಮಿತ್ ಶಾನ ಜೈಲಿಗೆ ಹಾಕಿದ ಜಸ್ಟಿಸ್ ಲೋಯ ಅಂತ ಇದ್ರು. ಆ ಲೋಯನ ಕೊಂದವ್ರು ಯಾರು? ನ್ಯಾಯಾಧೀಶರು ಲೋಯನ ಕೊಂದು ಹಾಕಿದ್ರು. ಕೊಂದವ್ರು ಯಾರು? ಆ ಪಾರ್ಲಿಮೆಂಟಲ್ಲಿ ಮೆಂಬರ್ ಆದ ಸಂಘ ಪರಿವಾರದ ಹೆಣ್ಮಗಳು ಅಂತ ಪ್ರಜ್ಞಾ ಸಿಂಗ್ ಬಾಂಬಾಗಿ ಅರೆಸ್ಟ್ ಆಗಿದ್ಲು. ಹೌದಾ? ಅವ್ರು ಅಪರಾಧ ಮಾಡಿಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ಗುಜರಾತ್ನಲ್ಲಿ ಆ ರೇಪ ಅತ್ಯಾಚಾರ ಆಯ್ತಲ್ಲ, ಆ ಅತ್ಯಾಚಾರ ಆದ ಮಹಿಳೆ ಬಲ್ಕಿಸ್ ಬಾನು ಪ್ರಕರಣದಲ್ಲಿ ಅವತ್ತು ಕೂಡ ಹೇಳಿದ್ರು, ಒಂದು ತೀರ್ಮಾನ ಮಾಡಿದ್ರು ಏನಂತ, ಮೇಲ್ಜಾತಿ ಬ್ರಾಹ್ಮಣ ವರ್ಗದವರು ಮೇಲ್ಜಾತಿಯವರು ಅಂತ ಕೆಲಸ ಮಾಡೋದಿಲ್ಲ ಅಂತ ರಿಲೀಸ್ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಚಿಕ್ಕಮಗಳೂರಲ್ಲಿದ್ದಂತ ನಾಗರತ್ನ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ರು, ಅವರು ಬ್ರಾಹ್ಮಣರಾಗಿದ್ರು. ಎಲ್ಲ ತೀರ್ಪು ಉಲ್ಟಾ ಆಗ್ತದೆ ಅಂತ ಹೇಳಿದ್ರು. ಅವರು ಕೂಡ ಹೇಳಿದ್ದೇನೆಂದ್ರೆ ಅದನ್ನ ವಜಾ ಮಾಡಿ ಅವ್ರನ್ನ ಶಿಕ್ಷೆ ಮಾಡಿ ಇವತ್ತು ಜೈಲಲ್ಲಿ ಇಟ್ಟಿದ್ದಾರೆ. ಭಾರತ ದೇಶದ ಸಂವಿಧಾನಕ್ಕೆ ಅಂತದ್ದೊಂದು ತಾಕತ್ತಿದೆ, ರಾಜಕೀಯ ಇದೆ. ಈಗ ನೋಡಿ, ನಾವು ಮೊನ್ನೆ ಇದು ಬರೀ ಕೋಮುವಾದ ಅಲ್ಲ, ಬರೀ ಜಾತಿವಾದ ಅಲ್ಲ, ಫ್ಯಾಸಿಸ್ಟ್ ರೂಪ ಪಡ್ಕೊಂಡಿದೆ. RSS ನ ಇತಿಹಾಸ 100 ವರ್ಷದಲ್ಲಿ ಅದು ಭಾರತ ದೇಶ RSS ನ ಚರಿತ್ರೆನೇ ಮಾತಾಡಬೇಕಾಗಿದೆ. ಕೆಲವು ಗೆಳೆಯರಿಗೆ ನಿಮಗೆ ಇರುಸು ಮುರುಸು ಆಗ್ಬೋದು, RSS ನ ವಿರುದ್ಧ ಮಾತಾಡಿದ್ರೆ ಏನಾಗ್ತದೆ ಅಂತ ಹೇಳಿ. ಅವ್ರು ಹೇಳ್ತಿದ್ದಾರೆ ಇವತ್ತು RSS ಒಂದು ರಾಷ್ಟ್ರೀಯವಾದಿ ಸಂಘಟನೆ. ರಾಷ್ಟ್ರೀಯವಾದಿ ಸಂಘಟನೆ ಅಲ್ಲ, ಜಗತ್ತಿನ ಅತ್ಯಂತ ಭಯಾನಕವಾದ ಭಯೋತ್ಪಾದಕ ದೊಡ್ಡ ಸಂಘಟನೆ ಇದ್ರೆ ಅದು RSS. ಈ ಕಾರಣದಿಂದ 3 ಬಾರಿ ನಿಷೇಧ ಮಾಡಿದ್ರು. ನಿಷೇಧ ಮಾಡಿದ ಯಾರೆಲ್ಲ ವಿರೋಧ ಮಾಡಿದ್ರು? ಉದಾಹರಣೆಗೆ RSS ನ ಕಾರ್ಯಯೋಜನೆ ವಿರೋಧ ಮಾಡಿದವರು ಗಾಂಧೀಜಿಯವರು. ಸಮಾನತೆ ಇಡು, ಜಾತ್ಯತೀತವಾದನ್ನು ಪ್ರತಿಪಾದನೆ ಮಾಡಿ ಅಂತ ಗಾಂಧಿನ ಕೊಂದವರು ಯಾರು?
ಸರ್ದಾರ್ ವಲ್ಲಭಾಯ್ ಪಟೇಲ್ ನಿಷೇಧ ಮಾಡಿದ್ರು. ಅವ್ರನ್ನೇನು ಮಾಡಿದ್ರು? ಗಾಂಧಿನ ಕೊಂದ್ರು. ಗಾಂಧಿಯ ಕನ್ನಡಕವನ್ನ ಸ್ವಚ್ಛ ಭಾರತ ಹೆಸರಿನಲ್ಲಿ ತಿಪ್ಪೆಗೆ ಹಾಕಿದ್ರು. ಗಾಂಧಿ ಕನ್ನಡಕ ತನ್ನ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ಇರೋದು. ಕನ್ನಡಕ ಗಾಂಧಿನ ಕಸಕ್ಕೆ ಹಾಕಿದ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್ RSS ನಿಷೇಧ ಮಾಡಿದ ವ್ಯಕ್ತಿ, ಆತನ ತಗೊಂಡು ಗುಜರಾತಿನ ಆದಿವಾಸಿಗಳ ಕಾಡಿನಲ್ಲಿ ಇಟ್ಟಿದ್ದಾರೆ. ವಿಗ್ರಹನ ಊರಲ್ಲಿ ಇಡಬೇಕಲ್ಲ, ಕಾಡಲ್ಲಿ ಇಟ್ಟಿದ್ದಾರೆ. ಈ ರೀತಿಯಾದಂತಹ ಒಂದು ವ್ಯವಸ್ಥಿತ ಪಿತೂರಿ ರಾಜಕೀಯ ದೇಶದಲ್ಲಿ ನಡೀತಾ ಇದೆ. ಧಾರ್ಮಿಕ ಉದಾಹರಣೆಗೆ ಅಲ್ಪಸಂಖ್ಯಾತರು ಮಾತಾಡಂಗೆ ಇಲ್ಲ. ಅಲ್ಪಸಂಖ್ಯಾತರು ಹೋಟೆಲ್ಗಳನ್ನ ಡಿಲೀಟ್ ಮಾಡೋದು. ಯಾವುದೇ ಮುಸ್ಲಿಮರು ಅಲ್ಲಿ ಧಾರ್ಮಿಕವಾಗಿ ಅಲ್ಪಸಂಖ್ಯಾತರು ಮುಸ್ಲಿಮರನ್ನ ಪರಿಗಣಿಸಿ ಅವ್ರನ್ನ ಭಯೋತ್ಪಾದಕರು ಅಂತ ಚಿತ್ರಿಸ್ತಿದ್ದಾರೆ. ಎರಡನೇ ದರ್ಜೆ ಮನುಷ್ಯರು, ಅವರ ಮತದಾರರ ಪಟ್ಟಿಯಿಂದ ಕೈ ಬಿಡಬೇಕು, ಅವ್ರು ವಿದೇಶಕ್ಕೆ ಓಡಿಸ್ಬೇಕು, ಇವ್ರು ಈ ದೇಶದವರಲ್ಲ ಅಂತ ಮಾತಾಡ್ತಾರೆ. ಕೆಲವರು ಪ್ರಶ್ನೆ ಕೇಳ್ತಾರೆ, ಮೊನ್ನೆ ಯಾರೋ ವಾಟ್ಸಪ್ ಅಲ್ಲಿ ಹಾಕಿದಾರೆ, ದಲಿತರಿಗೂ ಮುಸ್ಲಿಮರಿಗೆ ಏನ್ ಸಂಬಂಧ ಅಂತ. ಒಂದೇ ಮಾತಲ್ಲಿ ಹೇಳಬೇಕಾಗಿದೆ, ಈ ದೇಶದ ಮುಸ್ಲಿಮರೆಲ್ಲ ಮೊದಲೆಲ್ಲ ದಲಿತರು, ಈ ದೇಶದ ದಲಿತರು ಅವರು. ಭಾರತ ದೇಶದ ಸಂವಿಧಾನ ಕೊಟ್ಟಿರುವ ಹಕ್ಕುಗಳನ್ನ ಯಾರೂ ಉಲ್ಲಂಘನೆ ಮಾಡ್ಲಿಕ್ಕಿಲ್ಲ. ಸಂವಿಧಾನದ ಬದ್ಧನಲ್ಲಿ ಬದುಕಬೇಕು, ಭದ್ರತೆ ರಾಜಕೀಯನ ಮಾಡಬೇಕು. ಆದ್ರೆ ಆಯ್ತು, 2 ನಿಮಿಷ, ಒಂದೇ ನಿಮಿಷದಲ್ಲಿ ಕೆಲವು ವಿಚಾರಗಳನ್ನ ಹೇಳಬೇಕಾಗಿದೆ. ಜಸ್ಟಿಸ್ ಲೋಯರ್ ಅವರ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ನಾನು ಬೌದ್ಧಿಸ್ಟ್ ಅಂತ ಹೇಳಿದ್ದು ಒಂದು RSS ನುಂಗಲಾರದಂತ ಒಂದು ತುತ್ತು. ಮೊದಲು ಹೇಳಿದವರು ಭಾರತ ದೇಶ ಎಲ್ಲ ಗೊತ್ತಿದೆ. ಭಾರತ ದೇಶ ಈಗೆಲ್ಲ ಪ್ರಸನ್ನ ಅವರು ಹೇಳಿದ್ರು, ಆ ಭಾರತ ಅಂದ್ರೆ ಬುದ್ಧ ಅಂತ ಹೇಳಿ. ಆದ್ರೆ ಇವತ್ತು RSS ಅದು ನುಂಗಲಾರ ತುತ್ತು. ಹಿಂದುತ್ವವಾದವನ್ನ ಪ್ರಚಾರ ಮಾಡ್ತಿದೆ. 100 ವರ್ಷ ಆಗಿದೆ. ಎಲ್ಲಿ ಬೇಕಲ್ಲಿ ಕಾರ್ಯಕ್ರಮ. ನಮ್ಮ ಪೊಲೀಸ್ನವ್ರು ನಾವೇನಾದ್ರೂ ಕಾರ್ಯಕ್ರಮ ಮಾಡಬೇಕಾದ್ರೆ 100 ಸಲ, ನಾವು ಮೊನ್ನೆ ಆಂಟಿ ಫ್ಯಾಸಿಸ್ಟ್ ಕನ್ವೆನ್ಷನ್ ಅಲ್ಲಿ 100 ವರ್ಷನ ವಿರೋಧಿಸಿ ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಮಾಡಬಾರ್ದು ಅನ್ನೋ ಮಾತುಗಳನ್ನೇ ಹೇಳಿದ್ರು. ಈಗ ಯಾರು ಹೇಳೋದಿಲ್ಲ. ಕೋಲ್ ಹಿಡ್ಕೊಂಡು ಇವರ ಹೇಳಿದ್ರಲ್ಲ, ಕರಿಬಟ್ಟೆ ಹಾಕೊಂಡು ಎಲ್ಲಿ ತಿರುಗಾಡ್ತಾರೆ. ಪರ್ಮಿಷನ್ ಕೊಟ್ಟವ್ರು ಯಾರು? ಸಶಸ್ತ್ರಗಳಿದಾವೆ ನಮ್ಮ ಹತ್ರ, ಸಶಸ್ತ್ರಗಳಿದಾವೆ, ಅವೆಲ್ಲ ಹೊರಗೆ ತೆಗಿತೀವಿ ಅಂತ ಕರೆ ಕೊಡ್ತಾರೆ. ಹೌದಾ? ತಲೆ ತೆಗಿಲಿಕ್ಕೂ ರೆಡಿ ಅಂತ ರವಿಯವರು ಮಾತಾಡ್ತಾರೆ. ತಲೆ ನೀವು ತೆಗಿಯೋದಲ್ಲ, ಜನರ ಕೈಲಿ ಆಯುಧಗಳಿದಾವೆ, ಕೂಲಿ ಮಾಡೋರ್ ಕೈಲಿ ಆಯುಧಗಳಿದಾವೆ. ಅವೆಲ್ಲ ತೆಗೆದ್ರೆ ದೇಶದ ಪರಿಸ್ಥಿತಿ ಅಲ್ಲೋಲಕಲ್ಲ ಆಗ್ತದೆ. ಹಾಗಾಗಿ ದೇಶ ಬಹಳ ಅಪಾಯಕಾರಿ ಕಾಲದಲ್ಲಿದೆ, ಗಂಡಾಂತರ ಇದೆ. ಬರೀ ನಾವು ಭಾರತ ದೇಶದ ಸಂವಿಧಾನಕ್ಕೆ ಇಡೀ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಾರೆ. ನಾಳೆ ಚುನಾವಣೆಯಲ್ಲೂ ಕೂಡ ಉದಾಹರಣೆಗೆ ವಿರೋಧ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಪಾರ್ಲಿಮೆಂಟರಿ ಸೀಟನ್ನೇ ಕೋರ್ಟ್ ಮೂಲಕ ವಜಾ ಮಾಡಿದ್ರು. ನಿಮ್ಗೆ ನೆನ್ಪಿಡ್ಬೇಕು, ಬೇರೆ ಬಿಡಿ. ರಾಹುಲ್ ಗಾಂಧಿ MP ಆಗಿ ಗೆದ್ದದನ್ನ ಕೋರ್ಟ್ ಮೂಲಕ ತೆಗೆದ್ರು, ಸುಪ್ರೀಂ ಕೋರ್ಟ್ ಮೂಲಕ ಮತ್ತೆ ಮರಳಿ ಪಡ್ಕೊಂಡ್ರು. ಜನರಿಗೊಂದು ನಂಬಿಕೆ ಇದೆ, ದೇಶದಲ್ಲಿ ರಾಜಕಾರಣಿಗಳು ಅಧಿಕಾರಿಗಳು ತಪ್ಪು ಮಾಡಿದ್ರೆ ಕೋರ್ಟಿಗೆ ಹೋದ್ರೆ ಕೋರ್ಟ್ ಅಲ್ಲಿ ನಮಗೆ ನ್ಯಾಯ ಸಿಗ್ತದಂತ. ಅಂತ ನ್ಯಾಯಾಂಗ ಸ್ಥಾನದ ಮೇಲೆ ದಾಳಿ ಮಾಡೋದಿದೆಯಲ್ಲ, ಇದು ಭಾರತ ದೇಶದ ಜನರ ಮೇಲಿನ ದಾಳಿ, ಭಾರತ ದೇಶದ ಸಂವಿಧಾನದ ಮೇಲಿನ ದಾಳಿ. ಈ ದಾಳಿಯನ್ನ ಖಂಡಿಸಬೇಕು. ಜೊತೆಗೆ ಬರೀ ಇಂಥ ಕಾರ್ಯಕ್ರಮಕ್ಕಲ್ಲ, ಯುವಕರು ನಾವು ಈಗ ನಮಗೆ ಅಪಾಯಕಾರಿ ಕಾಲ ಬಂದಿದೆ, ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ. ಅದೇ ರೀತಿ ಅವ್ರು ಏನ್ ಮಾಡ್ತಾರೆ ಅದೇ ರೀತಿಯ ಪ್ರತಿಕ್ರಿಯೆಯನ್ನ, ಪ್ರತಿರೋಧವನ್ನ ಬಲವಾಗಿ ನಾವು ಕಟ್ಟಬೇಕಾಗಿದೆ, ವಿರೋಧ ಮಾಡಲೇಬೇಕಾಗಿದೆ. ನಾವು ಭಾಷಣ ಮಾಡಿ ಹೋದ್ರೆ ಆಗೋದಿಲ್ಲ. ಅದಕ್ಕೆ ಹಳ್ಳಿ ಹಳ್ಳಿಲೂ ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ. ಯಾರು ಬೇರೆಯವರಲ್ಲ, ಬ್ರಾಹ್ಮಣವಾದಿಗಳು ಬರ್ತಿಲ್ಲ, ಅದರ ಬದಲಿಗೆ ಶೂದ್ರನ ಶೂದ್ರ ವಿರುದ್ಧ, ಪಂಚಮರ ವಿರುದ್ಧ, ದಲಿತರ ವಿರುದ್ಧ ಎತ್ತಿ ಕಟ್ಟಂತದ್ದು ದಲಿತರನ್ನ ಬಳಸ್ತಾರೆ. ಈಗ ನೋಡಿ, ಗವಾಯರ ಮೇಲೆ ಸೂಯೆಸಿದವನು ಕೂಡ ರಾಕೇಶ್ ಕೂಡ ದಲಿತನವಾದ. ನಮಗೆ ಜಾತಿ ಮುಖ್ಯ ಅಲ್ಲ.
ಹುಚ್ಚುನಾಯಿ ನಾಯಿನೇ, ಹುಚ್ಚುನಾಯಿನೇ. ಅದು ಇನ್ನೊಬ್ಬರನ್ನ ಕಚ್ಚೋದಿಲ್ಲ ಅಂತ ಎಲ್ಲರನ್ನ ಕಚ್ಚಿದ ಹುಚ್ಚುನಾಯಿ ಹುಚ್ಚಿಡ್ದಿದೆ. ಧರ್ಮದ ಮದ, ಧರ್ಮದ ಹುಚ್ಚಿಡ್ದವರಿಗೆ ಯಾರು ಮನುಷ್ಯರಾಗಿ ಕಾಣೋದಿಲ್ಲ. ಈ ಹುಚ್ಚು ನಾಯಿಗಳಿಗೆ ಶಿಕ್ಷೆ ಕೊಡುವಂತ ಜವಾಬ್ದಾರಿ ನಮ್ಮ ನಿಮ್ಮ ಎಲ್ಲ ಹೆಗಲರ ಮೇಲೆ ಇದೆ. ಅದಕ್ಕಾಗಿ ತಯಾರುಗೊಳ್ಳಬೇಕು ಮೂಡಿಗೆರೆಯಲ್ಲಿ. ಯಾಕಂದ್ರೆ ಮೂಡಿಗೆರೆ ಒಂದು ಪರಂಪರೆ ಇದೆ, ಹೋರಾಟದ ಪರಂಪರೆ ಇದೆ. 100 ಸಂಘಟನೆ ಇರಲಿ, 100 ಭಿನ್ನಾಭಿಪ್ರಾಯ ಇರಲಿ, 100 ರಾಜಕೀಯ ಪಕ್ಷಗಳಿರಲಿ, ಸಂದರ್ಭ ಬಂದಾಗ ನಾವೆಲ್ಲ ಒಂದೇ. ನಾವು ಎಂಥ ತ್ಯಾಗಕ್ಕೂ ಸಿದ್ಧ ಅನ್ನೋದಕ್ಕೆ ನಾವು ತಯಾರಾಗಬೇಕಂತ ಹೇಳಿ.